Hello everyone, welcome to my YouTube channel. So ಇವತ್ತು ನಾವು 40x60 SouthFacing duplex plan house design ನೋಡೋಣ. Okay, first ground floor plan, south road. Okay, ಒಂದೇ ಕಡೆ ರೋಡ್ ಇದೆ, ಸೌತಿಗೆ ಅಷ್ಟೇ ಇದೆ. ಸೊ ಫಸ್ಟ್ ಗೇಟ್, ಒಂದು ಕಾರ್ ಪಾರ್ಕಿಂಗ್ಗೆ ಒಂದು ಕಾಮನ್. ಓಕೆ, ಕಾರ್ ಪಾರ್ಕಿಂಗ್ ಎರಡು ಕಾರ್ ಆರಾಮ್ಸೆ ನೀವು ನಿಲ್ಲಿಸ್ಬೋದು. 19 feet 6 inches by 17 feet 3 inches ಏನೈತೆ ಕಾರ್ ಪಾರ್ಕಿಂಗ್ ಏರಿಯಾ ಇದೆ. ಓಕೆ, ಅದು ಆದಮೇಲೆ ಇಲ್ಲೇನು ಮಾಡಿದ್ವಿ ನಾವು, ಒಂದು ಆಫೀಸ್ ರೂಮ್ ಮಾಡಿದ್ವಿ. ಸೊ ಇಲ್ಲಿ ಪ್ರವೇಶ, ಹೊರಗಡೆ ಯಾವುದೇ ಗೆಸ್ಟ್ ಬಂತಂದರೆ ಆಫೀಸ್ ಮೀಟಿಂಗ್ ಏನೋ ಮಾತಾಡಬೇಕಂತಂದರೆ ಇಲ್ಲಿ ನಾವು ಪ್ರೈವೇಟ್ ಇದು ಸಪ್ರೇಟ್ ನಾವು ಆಫೀಸ್ ರೂಮ್ ಮಾಡಿದ್ವಿ. ಅದಾದಮೇಲೆ ನಮ್ಮದು wide passage area, 6 feet passage area ನಾವು ಮಾಡಿದ್ವಿ. ಸೊ ನಮ್ಮದು ಈಸ್ಟ್ ನಾರ್ತ್ ಈಸ್ಟ್ ಪೋರ್ಷನ್ಗೆ ಏನೈತೆ ಲಿವಿಂಗ್ ಏರಿಯಾ ಮಾಡಿದ್ವಿ ನಾವು. So this is the main door. So living area ತಾವು ನೋಡ್ಬೋದು, 15 feet 9 inches by 19 feet ಇದೆ. 15 feet 9 inches by 19 feet ಏನೈತೆ ನಮ್ಮದು ಲಿವಿಂಗ್ ಏರಿಯಾ ಇದೆ. ಓಕೆನಾ? ಅದು ಆದಮೇಲೆ ಇಲ್ಲಿ ಓಪನ್ ಕಿಚನ್ ಇದೆ, ಕಿಚನ್ ಕಮ್ ಡೈನಿಂಗ್. ಓಕೆ, ನಾವು ಏನೈತೆ ಈಸ್ಟ್ ಫೇಸಿಂಗ್ಗೆ ಪ್ಲ್ಯಾಟ್ಫಾರ್ಮ್ ಹಾಕಿದ್ದೀವಿ, ಆಮೇಲೆ ಎಕ್ಸ್ಟೆಂಡ್ ಮಾಡಿದ್ದೀವಿ. ಇದೇನೈತೆ ಎಲ್ ಟೈಪ್ ನಾವು ಕಿಚನ್ ಪ್ಲ್ಯಾಟ್ಫಾರ್ಮ್ ಹಾಕಿದ್ವಿ. ಅದಾದಮೇಲೆ ಫ್ರಿಜ್ ಪಾರ್ಟ್, ಇದು ವಾಲ್ನ ಎಕ್ಸ್ಟೆಂಡ್ ಮಾಡಿ ಫ್ರಿಜ್ ಪಾರ್ಟ್ ಸಪ್ರೇಟ್ ಮಾಡ್ಕೊಂಡಿವಿ. ಸೊ ಕಿಚನ್ ಒಳಗಡೆನೆ. ಅದು ಆದಮೇಲೆ ಡೈನಿಂಗ್ ಟೇಬಲ್, ಇಲ್ಲಿ ಏನೋ ಊಟ ಮಾಡಿದ್ರು ಕೈ ತೊಳ್ಕೊಳಕ್ಕೆ ಬೇಸಿನ್. ಓಕೆನಾ? ಇದಕ್ಕೆ connections clear. So easy to comfortable open kitchen ಇದೆ. ಅದಾದಮೇಲೆ ಪೂಜಾ ಯೂನಿಟ್, ಪೂಜಾ ರೂಮ್ ಏನೈತೆ 8 feet by 4 feet 6 inches ನಾವು ಪೂಜಾ ರೂಮ್ ಮಾಡಿದ್ವಿ with double door. Okay, platform ಇದು. ಅದಾದಮೇಲೆ ಆರ್ಚ್, ತಾವು ನೋಡೋ ಪ್ರಕಾರ ಇಲ್ಲಿ ಆರ್ಚ್ ಡಿಸೈನ್ ನೀವು ಯಾವ ಥರ ಬೇಕು ಆ ಥರ ಮಾಡ್ಬೋದು ಇಂಟೀರಿಯರಲ್ಲಿ. ಓಕೆ, ವುಡ್ನಲ್ಲಿ ಮಾಡ್ಬೋದು ಅಥವಾ ಮಾರ್ಟರಲ್ಲಿ ಮಾಡ್ಬೋದು, as per your requirement. Okay, ಅದಾದಮೇಲೆ ಇಲ್ಲಿ ಎರಡು ಅಟ್ಯಾಚ್ ಬೆಡ್ರೂಮ್ ಇದೆ. First master bedroom. So ಇದೆಲ್ಲ ನಾವು ವಾರ್ಡ್ರಪ್ ಏರಿಯಾ ಇದು, ವಾರ್ಡ್ರಪ್ ಸೆಟ್ ಮಾಡಿದ್ವಿ. ಬೆಡ್ ಇಲ್ಲೈತೆ, ಇಲ್ಲಿಂದ ಡೋರ್ ಓಪನ್. ಇದು 8 feet by 4 feet 3 inches ನಮ್ಮದು ಟಾಯ್ಲೆಟ್ ಏರಿಯಾ ಇದೆ. Okay, toilet cum bath. So ಅದಾದಮೇಲೆ second bedroom, which is common bedroom. Wardrobe area ಈ ಥರ ಸೆಟ್ ಮಾಡಿ ವಾಲಲ್ಲಿ ಈ ಥರ ನೀವು ಕನ್ಸ್ಟ್ರಕ್ಟ್ ಮಾಡಿಬಿಟ್ರೆ ನಿಮ್ಗೆ ಈಸಿ ಆಗುತ್ತೆ. ಸೊ ಇದು ಡಿವೈಡ್ ಮಾಡುತ್ತೆ ಪೋರ್ಷನ್, ವಾರ್ಡ್ರೋಬ್, ಇದು ಡ್ರೆಸ್ಸಿಂಗ್ ಏರಿಯಾ, ಇದು toilet cum bath. Okay, 4 feet by 7 feet ಇದೆ. ಓಕೆನಾ? ಸೊ ಎರಡು ಬೆಡ್ರೂಮ್ ಕಸ್ಟಮೈಸೇಷನ್ ಆಗಿ ಮಾಡಿದ್ದು. ಅದಾದಮೇಲೆ portion staircase area. So staircase below ತಾವು ಇಲ್ಲಿ ಏನೈತೆ, ಇಲ್ಲಿಂದ ಫಸ್ಟ್ ಲ್ಯಾಂಡಿಂಗ್ ಸೆಕೆಂಡ್ ಲ್ಯಾಂಡಿಂಗ್ ಬರ್ತಿರಲ್ಲ, 7 ಫೀಟ್ ಅಬೋವ್ ಆಗುತ್ತೆ ಅದು. ಇಲ್ಲಿ ನೀವು ಬಾತ್ರೂಮ್ ಪ್ರೊವೈಡ್ ಮಾಡ್ಬೋದು. ಈ ಕಡೆ ಎಲ್ಲ ನೀವು ಸ್ಟೋರ್ ಮಾಡ್ಕೋಬೋದು. ಸೊ ಅದೇ ಥರ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ, staircase below common bathroom store room. ಓಕೆನಾ? So up first landing, second landing, next ನೀವು ಏನು ಬರ್ತೀರ, ಫಸ್ಟ್ ಫ್ಲೋರಿಗೆ ಬಂದುಬಿಡ್ತೀರ. Okay, so come to first floor.
ಇವಾಗ ಏನಿದೆ ಅಂದರೆ, ಫಸ್ಟ್ ಫ್ಲೋರ್ ಬಂದ ತಕ್ಷಣ ಡ್ರಾಯಿಂಗ್ ಏರಿಯಾ, ಲಿವಿಂಗ್ ಏರಿಯಾ ಅನ್ಬೋದು, ಡ್ರಾಯಿಂಗ್ ಏರಿಯಾ ಅನ್ಬೋದು, ಓಕೆನಾ? ಸೊ ಇದು ಆದಮೇಲೆ ಇಲ್ಲಿ stainless steel railing, glass railing ಹಾಕಿದರೆ ಚೆನ್ನಾಗಿ ಲುಕ್ ಕಾಣ್ತದೆ. ಇದು ಓಪನ್ ಕಟ್ಔಟ್. ಓಕೆ, ಕೆಳಗಡೆ ಯಾರಿದ್ರು ಇಲ್ಲಿಂದ ಕಾಣ್ತಾರೆ ನಿಮಗೆ. ಇದು ಸ್ಲ್ಯಾಬ್ ಇರಂಗಿಲ್ಲ, ಓಪನ್ ಕಟ್ಔಟ್ ಇರುತ್ತೆ. ಓಕೆ, ಇದು ಲಿವಿಂಗ್ ಏರಿಯಾ, ನಮ್ಮ ಡ್ರಾಯಿಂಗ್ ಏರಿಯಾ. ಅದಾದಮೇಲೆ ಇಲ್ಲಿ ಏನು ಮಾಡಿವಿ, ಮೂರು ನಾವು ಅಟ್ಯಾಚ್ ಬೆಡ್ರೂಮ್ ಮಾಡಿದ್ದೀವಿ. ಫಸ್ಟ್ ನಿಮಗೆ ಹೇಳೋದಾದರೆ, ಫಸ್ಟ್ ಇದು ಬೆಡ್ರೂಮ್, ವಾರ್ಡ್ರೋಬ್ ಏರಿಯಾ, ಈ ಥರ ವಾಲ್ ಎಕ್ಸ್ಟೆಂಡ್, ವಾರ್ಡ್ರೋಬ್ ಇಲ್ಲಿ ಏನೈತೆ ಡ್ರೆಸ್ಸಿಂಗ್, ಇದು ಟಾಯ್ಲೆಟ್ ಕಮ್ ಬಾತ್. ಓಕೆ, ಒಂದು ಬೆಡ್ರೂಮ್ ಇದು. ಸೆಕೆಂಡ್ ಬೆಡ್ರೂಮ್ ಕೆಳಗಡೆ ಏನಿತ್ತಲ್ಲ ಎರಡು ಬೆಡ್ರೂಮ್, ಅದೇ ಥರ ಮೇಲ್ಗಡೆ. ಸ್ಪೆಷಾಲಿಟಿ ಏನಂದರೆ ಈ ಬೆಡ್ರೂಮ್ಗೆ ನಾವು ಕೆಳಗಡೆ ನಿಮಗೆ ಹೇಳಿಲ್ಲಲ್ಲ, ಒಂದು ನಿಮಿಷ. ಇಲ್ಲಿ ಹಾಲಲ್ಲಿ ಏನೈತೆ, ಲಿವಿಂಗ್ ಏರಿಯಾ ಏನಿದೆ, ಲಾಂಡ್ರಿ ವಾಶ್ ಏರಿಯಾ. ನಿಮ್ಮ ವಾಷಿಂಗ್ ಮೆಷಿನ್ ಇಟ್ಬಿಟ್ಟು ಬಟ್ಟೆ ಒಗೆಯೋಕ್ಕೆ money purpose you will utilise this space. Okay, this is utility. So ಇಲ್ಲಿ ಯುಟಿಲಿಟಿ ಇದೆಯಲ್ಲ, ಇಲ್ಲಿ ಫಸ್ಟ್ ಫ್ಲೋರಲ್ಲಿ ನಾವೇನು ಮಾಡಿದ್ವಿ, ಬಾಲ್ಕನಿ ಮಾಡ್ಕೊಂಡಿವಿ. ಸೊ ಇಲ್ಲಿ ಡೋರ್ ಪ್ರೊವೈಡ್ ಮಾಡಿಬಿಟ್ಟು this is the balcony, okay, for this bedroom. ಅದು ಆದಮೇಲೆ ಒಂದು ಬೆಡ್ರೂಮ್, ಎರಡು ಬೆಡ್ರೂಮ್, ಮೂರು ಬೆಡ್ರೂಮ್ ಕ್ಲಿಯರಾ. ನಮ್ಮದು ಡ್ರಾಯಿಂಗ್ ಏರಿಯಾ, ಇದು ಓಪನ್ ಕಟ್ಔಟ್, ಇದು ಬಾಲ್ಕನಿ ಕಾಮನ್. ಓಕೆನಾ? 17 feet 3 inches by 17 feet 3 inches balcony. ಇಲ್ಲಿ ನೀವು ಪ್ಲಾಂಟೇಶನ್ ಹಾಕಿದರೆ, ಪ್ಲಾಂಟ್ ಗಿಡ ಇದು ಮಾಡಿದರೆ ಬಹಳ ಚೆನ್ನಾಗಿ ಕಾಣ್ತದೆ. ಓಕೆನಾ? This is the passage. ಅದಾದಮೇಲೆ ನಾವು ಫಸ್ಟ್ ಫ್ಲೋರಿಂದ ಸೆಕೆಂಡ್ ಫ್ಲೋರಿಗೆ ಬರ್ತೀವಿ. This is up first landing, second landing, then second floor. Okay, ಇಲ್ಲಿ ಬಂದಾಗ ನಾವು ಕಸ್ಟಮೈಸ್ ಮಾಡಿ ಹೋಮ್ ಥಿಯೇಟ್ರ್ ಮಾಡಿದ್ದೀವಿ. 13 feet 6 inches by 23 feet. This is the home theatre. This is the bath and toilet. This is the back side duct from ground floor to terrace. ಇದರ ಮೇಲ್ಗಡೆ ಅಂತ ಹೆಡ್ರೂಮ್ ಮಾಡಿ ಕವರ್ ಮಾಡಿಬಿಡ್ತೀವಿ. This is the open terrace entire. Okay, I hope this plan help for you. ತಮಗೆ ಈ ಪ್ಲ್ಯಾನ್ ಬೇಕಂದರೆ ಡಿಸ್ಕ್ರಿಪ್ಷನೆಲ್ಲ ಹಾಕಿರ್ತೀನಿ, ಲಿಂಕ್ ಡೌನ್ಲೋಡ್ ಮಾಡ್ಕೊರಿ. ನಾವಿಲ್ಲಿ ಸ್ವಲ್ಪ ಗ್ರೇಡಿಯಂಟ್ ಹಾಕಿ, ಟೆಕ್ಸ್ಚರ್ ಹಾಕಿ ಈ ಥರ ಮಾಡಿದ್ವಿ. ಇಲ್ಲಿ ನೀವು ಸೈಜ್ ಇನ್ಸರ್ಟ್ ಮಾಡಿ ಕ್ಲೈಂಟಿಗೆ ಕಳಿಸ್ಬೋದು. ಓಕೆ, ಅದಾದಮೇಲೆ ಇಲ್ಲಿ ಮಾರ್ಕೌಟ್ ಪ್ಲ್ಯಾನ್ ಇದೆ ನೋಡಿರಿ. Ground floor beam layout and markout plan. Okay, ನಮ್ದು ಏನೈತೆ ಎಲ್ಲ ಸೆಂಟರ್ ಟು ಸೆಂಟರ್ ಎಲ್ಲ ಮಾರ್ಕೌಟ್ ಇದೆ. ನಿಮಗೆ ಮಾರ್ಕೌಟ್ ಮಾಡೋದ್ರಲ್ಲಿ ಇದೇ ಪ್ಲ್ಯಾನ್ ಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಬೀಮ್ದು ಸೈಜ್ ಎಲ್ಲ ಮೆನ್ಷನ್ ಮಾಡಿದ್ದಿದೆ. ಅದಾದಮೇಲೆ ನಮ್ಮದು ಮಾರ್ಕೌಟ್ ಬೀಮ್ ಸೈಜ್ ಐವನ್ ನಮ್ಮದು ಕಾಲಮ್ ಫೀಟ್ಸ್ ಏನೈತಲ್ಲ ಫುಟಿಂಗ್ದು ಸೈಜ್ ಇದೆ. ಓಕೆನಾ? ಅದಾದಮೇಲೆ ಇಲ್ಲಿ ಫಸ್ಟ್ ಫ್ಲೋರ್ದು ಏನೈತಲ್ಲ ಬೀಮ್ ಲೇಔಟ್ ಇದೆ. ಸೊ ಬೀಮ್ ಯಾವ ಥರ ಚೇಂಜಸ್ ಆಗ್ತಾವೆಲ್ಲ ಡೀಟೇಲ್ಸ್ ಇಲ್ಲಿ ಪ್ರೊವೈಡ್ ಮಾಡಿದ್ದಿದೆ. ಓಕೆ, ಅದಾದಮೇಲೆ terrace for beam layout design. Okay, ಇದು ಎಕ್ಸ್ಟ್ರಾ ಕಾಲಮ್. ನಾವು ಫಸ್ಟ್ ಸೆಕೆಂಡ್ ಆದಮೇಲೆ ನಾವು ಥರ್ಡ್ಗೆ ಹೋಗ್ತೀವಲ್ಲ ಟೆರೆಸ್ ಫ್ಲೋರ್ಗೆ, ಅವಾಗ ಒಂದು ಕಾಲಮ್ ಎಕ್ಸ್ಟ್ರಾ ಹಾಕಿದ್ದು ನೀವು ಡೀಟೇಲ್ ನೋಡ್ಕೊಂಡ್ರೆ ಗೊತ್ತಾಗುತ್ತೆ. So this is the column layout footing design. ಯಾವ ಥರ ಗ್ರೇಡ್ ಎಲ್ಲ ಆಗಬೇಕು, ಯಾವ ಸೈಜ್ ಇದೆ ಎಲ್ಲ ನಿಮಗೆ ಇದರೊಳಗಡೆ ತಿಳಿದಿದೆ. ಯಾವ ಬಾರ್ಸ್ ಎಷ್ಟೆಷ್ಟು ಆಗಬೇಕು ನಿಮ್ಮದು.
10 mm bar, okay, mat bar spacing 4 inches. ಒಂದು ಬಾರಿಂದ ಇನ್ನೊಂದು ಬಾರಿಗೆ 4 ಇಂಚಸ್ ಸ್ಪೇಸಿಂಗ್ ಇರಬೇಕು. ಕಾಲಮ್ ಬಾರ್ಸ್, ಓಕೆ, ನಿಮಗೆ ಎಷ್ಟೆಷ್ಟು ಇರಬೇಕು, ಏನೇನು ಇರಬೇಕು. ಇದು column size 15 inches by 9 inches ನಮ್ಮದು ಕಾಲಮ್ ಸೈಜ್ ಇದೆ. ಸೊ ಫೂಟಿಂಗ್ ಸೈಜ್ ಬಂದುಬಿಟ್ಟು 5 feet by 4 feet ಇದೆ. So this is the footing pedestal details ಎಲ್ಲ ನಿಮಗೆ ಇಲ್ಲಿ ಕಾಣ್ತದ. ಸೊ ಇಲ್ಲಿ ನೋಡ್ತಿರ್ಬೋದು staircase section details. So ground ಫ್ಲೋರಿಂದ first ಫ್ಲೋರಿಗೆ ನೀವು ಸ್ಲ್ಯಾಬ್ ಹಾಕ್ತಿರಲ್ಲ, ಆ ಸ್ಲ್ಯಾಬ್ ಹಾಕಿದ್ಮೇಲೆ ಗ್ರೌಂಡ್ ಫ್ಲೋರ್ ಲೆವೆಲ್ ಅಂತಿದೆ, ಇದು ಸಂಕನ್ ಸ್ಲ್ಯಾಬ್ ಅಂತಿದೆ. ಗ್ರೌಂಡ್ ಫ್ಲೋರ್ದ ಮೇಲುಗಡೆ ಸ್ಲ್ಯಾಬ್ ಹಾಕ್ತಿರಲ್ಲ, ಅವಾಗ ಬಾತ್ರೂಮ್ ಇರ್ತಾವಲ್ಲ, ಅದು ನಾವು ಸ್ಲ್ಯಾಬ್ ಲೆವೆಲ್ಕಿನ ಸ್ವಲ್ಪ ಡೌನ್ ಮಾಡ್ತೀವಿ, 1 ಫೀಟ್ ನಾವು ಡೌನ್ ಮಾಡ್ಕೊತೀವಿ. ಓಕೆ, ಸಂಕನ್ ಸ್ಲ್ಯಾಬ್ ನಿಮ್ಗೆ ಗೊತ್ತಿರ್ಬೋದು. ನಾರ್ಮಲ್ ಸ್ಲ್ಯಾಬ್ ಒಳಗಡೆ ಬಾತ್ರೂಮ್ ಏರಿಯಾದಲ್ಲಿ ಡೌನ್ ಮಾಡಿ ನಾವು ಸ್ಲ್ಯಾಬ್ ಹಾಕೋದಕ್ಕೆ ಸಂಕನ್ ಸ್ಲ್ಯಾಬ್ ಅಂತೀವಿ. Because of ನಿಮ್ಮ ಪ್ಲಂಬಿಂಗ್ ಐಟಮ್ ಏನೇ ಇರ್ಬೋದು, ಫ್ಲಶಿಂಗ್ ಐಟಮ್ ಏನೇ ಇರ್ತಾವಲ್ಲ, ಅದು ಅದರೊಳಗೆ ಹೈಡಾಗಿ ನಮ್ಮದು ಫ್ಲೋರ್ ಲೆವೆಲಿಗೆ ಮ್ಯಾಚ್ ಆಗಿಬಿಡ್ತದೆ. ಇಲ್ಲಾಂದರೆ ಅದು ಹಾಕಿಲ್ಲ ಅಂದರೆ ಸಂಕನ್ ಸ್ಲ್ಯಾಬ್ ಸೇಮ್ ಲೆವೆಲಿಗೆ ಹಾಕಿದರೆ ನಮ್ಮದು ಬಾತ್ರೂಮ್ ಹೈಟ್ ಆಗುತ್ತೆ ನಾರ್ಮಲ್ ಫ್ಲೋರ್ ಲೆವೆಲಿಂದ. ಓಕೆನಾ? So this is the sunken slab. ಅದಾದಮೇಲೆ ಏನೈತೆ ನಿಮ್ಮದು ಎಲ್ಲ ಡೀಟೇಲ್ಸ್ ಇದೆ. So this is the landing, second landing, roof slab, roof beam, ಈ ಡೀಟೇಲ್ಸ್ ಎಲ್ಲ ಹಾಕಿದ್ದೀವಿ. So this is the riser 6 inches. ಆಮೇಲೆ 10.5 ಇಂಚ್ ಏನೈತೆ ನಮ್ಮದು ಥ್ರೆಡ್ ಇದೆ. ಸೊ ಕೌಂಟ್ ಎಲ್ಲ ಮಾಡ್ಬೋದು ನೀವು, ಎಲ್ಲ ಡಿಸ್ಟೆನ್ಸ್ ಎಲ್ಲ ಇದೆ. ಓಕೆನಾ? So you can see and get that idea. So I hope ಎಲ್ಲ ನಿಮಗೆ ಕರೆಕ್ಟಾಗಿ ಹೇಳಿನಂತ ತಿಳ್ಕೊತೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ, ಆಮೇಲೆ ನಿಮ್ಗೆ ಯಾವ್ದು ಪ್ಲ್ಯಾನ್ ಬೇಕು ಅದನ್ನು ಕಮೆಂಟ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡಿ. It's is beneficial for all the peoples. So thanks for watching. ನಮಸ್ಕಾರ.